ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸರ್?
ನನಗೆ ಸ್ಟೋರಿ ಇಷ್ಟ ಆಯ್ತು. ಆಮೇಲೆ ಅವರು ಹೀರೋಯಿನ್ ಆಕ್ಟಿಂಗ್ ತುಂಬಾ ಇಷ್ಟ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು ಮೂವಿ.
ಮೇಡಮ್, ಹೇಗಿದೆ ಸಿನಿಮಾ? ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅಂದ್ರೆ O L C ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಲಾಸ್ಟ್ಗೆ ಅದು ಗೊತ್ತಾಯ್ತು. ಅದೊಂದು ಸಸ್ಪೆನ್ಸ್ ಉಳಿಸಿದ್ರಲ್ಲ, ಅದೊಂದು ತುಂಬಾ ಚೆನ್ನಾಗಾಯ್ತು. ಇನ್ನು ಮೂವಿ ಕಂಟಿನ್ಯೂ ಆಗುತ್ತೇನೋ ಅಂತ ಅನ್ಕೊಂಡ್ವಿ, ಬಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಎಲ್ಲೂ ಬೋರಿಂಗ್ ಅಂತ ಅನಿಸ್ತಿಲ್ಲ. ಆ, ತುಂಬಾ ಚೆನ್ನಾಗಿದೆ.
ಯಾರು ನೋಡ್ಬೇಕು ಸಿನಿಮಾ?
ನೋಡ್ಬೇಕೆಲ್ಲ, ಯೂತ್ಸ್ ಎಲ್ಲ ನೋಡ್ಬೇಕು. ಒಂದಲ್ಲಿ ದೇಶಭಕ್ತಿ ಕಾಣಿಸುತ್ತೆ, ತುಂಬಾ ಖುಷಿ ಆಗುತ್ತೆ ನೋಡಿ. Thank you so much.
Madam.
ಸಖತ್ತಾಗಿದೆ.
ಏನ್ ಇಷ್ಟ ಆಯ್ತು?
ನಮ್ ಸೈನಿಕರದು ತುಂಬಾ ಇಷ್ಟ ಆಯ್ತು. ಸೋಲ್ಜರ್ದು ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಮೂವಿ ಫುಲ್ ಚೆನ್ನಾಗಿದೆ. ಕೊನೆಯವರೆಗೂ ನೋಡಿದ್ವಿ. ಮತ್ ನೆಕ್ಸ್ಟ್ ಬರ್ಬೋದು ಅನ್ಕೊಂತೀನಿ. ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗ್ಲಿ. ನಮ್ ಕನ್ನಡ ಸಿನಿಮಾ ಅಲ್ವಾ, ಸಖತ್.
ಮೂವಿ ಅಂತೂ ತುಂಬಾನೇ ಚೆನ್ನಾಗಿದೆ. Then love story ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಲೊಕೇಶನ್ ಅಂತೂ ಸಖತ್ತಾಗಿದೆ. ತುಂಬಾನೇ ಚೆನ್ನಾಗಿದೆ ಮೂವಿ.
ಆ ಮೂವಿ ಚೆನ್ನಾಗಿದೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ. Waiting for part two. Part two ಅಲ್ಲಿ ಇನ್ನೂ ಸ್ವಲ್ಪ ಏನೋ ಇದೆ ಅನ್ಸುತ್ತೆ. ಸೊ ಪಾರ್ಟ್ ಒನ್ ಅಲ್ಲಿ ಎಂಡ್ ಆಗಿದೆ. ಸೊ ಒಂದು ನಕ್ಸಲೈಟ್ ಬಗ್ಗೆ ಒಂದು ಎಲ್ಲ ಒಂದು ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರೂ ಒಂದ್ಸಲ ನೋಡ್ಬೋದು ಯೂಟ್ಯೂಬ್ ಅಥವಾ ಸಾರಿ ಥಿಯೇಟರ್ ಅಲ್ಲಿ. Thank you.
Movie ಸಖತ್ತಾಗಿದೆ, ತುಂಬಾ ಇಷ್ಟ ಆಯ್ತು. ಸೊ ಕ್ಯೂರಿಯಾಸಿಟಿ ಇತ್ತು, ಆ, ಮತ್ತೆ ಹಾಗೆ ಉಳ್ಕೋತು. ಪಾರ್ಟ್ ಟು ಹೇಗಿರುತ್ತೋ, ಆ, ಏನಿರ್ಬೋದು ಅನ್ನೋದೊಂದು ಕ್ಯೂರಿಯಾಸಿಟಿ ಅಂತೂ ಹಾಗೆ ಉಳ್ಕೊಂಡಿದೆ. ಸೊ ಹೀರೋ ಆಕ್ಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿನ ನೋಡಿ.
ಆ, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
Acting wise, direction wise and every frame rich ಆಗಿದೆ. ತುಂಬಾ ಚೆನ್ನಾಗಿದೆ ಮೂವಿ. ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್, ಓಲ್ಡ್ ಕಾನ್ಸೆಪ್ಟ್ ಆದ್ರೂ ಡಿಫ್ರೆಂಟ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ.
ಮೂವಿ ಎಕ್ಸ್ಟ್ರಾರ್ಡಿನರಿ ಇದೆ. ಆಕ್ಟಿಂಗ್ ಎಲ್ಲ ಒಳ್ಳೆ ಆಗಿದೆ. ಸ್ಟೋರಿಯು ಎಕ್ಸ್ಟ್ರಾರ್ಡಿನರಿ ಇದೆ. ಟೋಟಲ್ ಎಂಟರ್ಟೈನ್ಮೆಂಟ್. ಬಂದ್ರೆ ಎಲ್ಲೂ ನಿಮ್ಗೆ ಬೋರ್ ಆಗೋದಿಲ್ಲ. ಲಾಸ್ಟ್ ವರೆಗೆ ಎಂಟರ್ಟೈನ್ಮೆಂಟ್ ಇದೆ. ಮಸ್ಟ್ ವಾಚ್ ಮೂವಿ. ಎಲ್ಲರೂ ಬಂದು ಒಂದ್ಸಲಿ ನೋಡಿ.
ಸೈನಿಕರ ಬಗ್ಗೆ ಹೇಳಿದಾರೆ?
ಸಾರಿ?
ಸೈನಿಕರ ಬಗ್ಗೆ ಹೇಳಿದಾರೆ?
ಸೈನಿಕರು ಒಳ್ಳೆ ಒಳ್ಳೆ ಹೇಳಿದ್ದಾರೆ. ಅದು ಸ್ಟೋರಿ ಕರೆಕ್ಟ್. ನಕ್ಸಲೈಟ್ ಈಗ ಕಡಿಮೆ ಆಗ್ತಿದೆ, ಬಟ್ ಕರೆಕ್ಟ್ ಆಗಿ ತೋರಿಸಿದ್ದಾರೆ. ನಕ್ಸಲೈಟ್ ಹೇಗೆ ಹೇಗೆ ಚೇಂಜ್ ಆಗ್ತದೆ ಎಲ್ಲ ಕರೆಕ್ಟ್ ತೋರಿಸಿದ್ದಾರೆ. ಒಳ್ಳೆಯದು. ನಂಗೆ ಓವರ್ ಆಲ್ ಮೂವಿ ಒಳ್ಳೆಯದೆ. ಮೇಕಿಂಗ್ ಒಳ್ಳೆ ಆಗಿದೆ. ಆರ್ಟಿಸ್ಟ್ ಎಲ್ಲ ಒಳ್ಳೆ ಸೆಲೆಕ್ಟ್ ಮಾಡಿದ್ದಾರೆ. ಎಲ್ಲರೂ ಒಳ್ಳೆ, ಅಂದ್ರೆ ಆಕ್ಟಿಂಗ್ ಒಳ್ಳೆ ಗೊತ್ತಿರೋ ಆರ್ಟಿಸ್ಟ್ ಇದ್ದಾರೆ ಎಲ್ಲ. ಅಂದ್ರೆ ಹೊಸಬ್ರಿಗೆ ಗಿಸೊಬ್ರು ಅಂತ ಹಾಕೊಂಡಿಲ್ಲ. ಓವರ್ ಆಲ್ ಒಳ್ಳೆ ಇದೆ, ನೋಡ್ಲೇಬೇಕಾಗಿದೆ.
ಎಲ್ಲ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಅವರ ಆಕ್ಷನ್ ಆಗಲಿ, ಪ್ರತಿಯೊಂದು ಸಾಂಗ್ಸ್ ಆಗಲಿ ತುಂಬಾ ಚೆನ್ನಾಗಿ ಬಂದಿದೆ. ಆ, ನಮ್ಮ ಸಡಗರ್ ರಾಘವೇಂದ್ರ ಸರ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ, ಆ, ಪ್ರತಿಯೊಂದು ವಿಜುವಲ್ಸ್, ಒಂದೊಂದು ವಿಜುವಲ್ಸ್ ನೋಡ್ಬೇಕಾದ್ರೆ ಅಷ್ಟು ಎಲ್ಲ ಹೊಸದಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಸಿನಿಮಾ ಬಂದು ನೋಡಿ.
ನಕ್ಸಲೈಟ್ ಬಗ್ಗೆ ಎಲ್ಲ ಹೇಳಿದಾರೆ, ಅದ್ರ ಬಗ್ಗೆ?
ಆ ನಕ್ಸಲೈಟ್ ಬಗ್ಗೆನೂ ಹೇಳಿದ್ದಾರೆ, ಆಮೇಲೆ ಆರ್ಮಿ ಬಗ್ಗೆನೂ ಹೇಳಿದ್ದಾರೆ. ಲಾಸ್ಟ್ ಗೊತ್ತಾಗುತ್ತೆ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಅದೆಲ್ಲ ಗೊತ್ತಾಗುತ್ತೆ. ಬ- ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾನ್ ಗೆಲ್ಸಿ.
ತುಂಬಾ ಚೆನ್ನಾಗಿದೆ. ಆಪರೇಷನ್ ಲಂಡನ್ ಕೆಫೆ ಒಂದ್ ಒಳ್ಳೆ ಮೂವಿ, ಒಳ್ಳೆ ಕನ್ನಡ ಮೂವಿ. ಅದೇ ಒಂದು ಯುದ್ಧದಿಂದ ಒಂದ್ ಕಾರಣ ಇರುತ್ತೆ. ಆ ಕಾರಣ ಗೊತ್ತಾಗ್ಬೇಕಂದ್ರೆ ಬಂದು ಫಿಲಂ ನೋಡಿ. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ. ಮೂವಿ ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಹೀರೋ ಆಗ್ಲಿ, ಹೀರೋಯಿನ್ ಆಕ್ಟಿಂಗ್ ಸಖತ್ತಾಗಿದೆ, ಸೂಪರ್.
ಮೂವಿ ಚೆನ್ನಾಗಿದೆ ಸರ್, ತುಂಬಾ ಯೂನಿಕ್ ಆಗಿ ಮಾಡಿದ್ದಾರೆ. ಅಂಡ್ ಗರ್ಲ್ಗೆ ಹುಡುಗಿನೇ ಹುಡುಗಿ ಶತ್ರು ತರ ಅದ್ರಲ್ಲಿ ತೋರಿಸಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿದೆ.
ಮೂವಿ ಅಂತೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ, ಸೂಪರ್ ಆಗಿದೆ.
ಮೂವಿ ಸೂಪರ್ ಆಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಹೀರೋ ಕಾನ್ಸೆಪ್ಟ್ ನೋಡ್ಬೇಕು, ಅದಕ್ಕೋಸ್ಕರ ಕಾಯ್ತಾ ಇದೀವಿ. ಹೀರೋಯಿನ್ ಎಲ್ಲ ಮಸ್ತ್ ಆಗಿದೆ ಸ್ಕಿಟ್ಗಳೆಲ್ಲ. ಅದರಲ್ಲಿ ವಿಲನ್ಗಳವ್ರದ್ದು ಒಳ್ಳೊಳ್ಳೆ ತಂದಿದ್ದಾರೆ. ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ನೋಡ್ಬೇಕು.
ಹೀರೋ ಅವ್ರದ್ದು ಆಕ್ಷನ್ ತುಂಬಾ ನ್ಯಾಚುರಲ್ ಅಂತ ಅನಿಸ್ತು ನನಗೆ. ಆ, ಆ, ಇನ್ನೊಂದು ಈ ಮೂವಿ ಮೆಸೇಜ್ ನನಗೇನು ಅಂತ ಅನ್ನಿಸ್ತು ಅಂದ್ರೆ, ಮನುಷ್ಯನಿಗೆ ದುರಂಕಾರ, ದುರಾಸೆ ಇರ್ಬಾರ್ದು. ದುರಂಕಾರ ಅಥವಾ ದುರಾಸೆ ಇದ್ರೆ ಕೊನೆಗೆ ಏನಾಗತ್ತೆ ಅಂತ ಅಂದ್ಬಿಟ್ಟು ನೀವು ಒಂದು ಸಿನಿಮಾನೇ ನೋಡ್ಬೇಕು. All the best for the movie.
ನಂಗೆ ಆಕ್ಚುಲಿ ಮೂವಿ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಬಟ್ ಏನ್ ಹೇಳ್ಬೇಕಂತ ನಿಜ ಗೊತ್ತಿಲ್ಲ. ಮೂವಿ ಇಷ್ಟ ಆಯ್ತು, ಚೆನ್ನಾಗಿದೆ. ಎಲ್ಲರೂ ಬಂದು ಮೂವಿ ನೋಡಿ.
ಒಂದು ಡಿಫ್ರೆಂಟ್ ಸ್ಟೋರಿ ಇರುವಂತ ಮೂವಿ ಇದು. ಸೊ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದ್ ನೋಡಿ. ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂತ movie. All the very best, thank you.
Movie ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ಕಾನೂನ ಕೈಗೆತ್ಕೊಂಡ್ರೆ, ಲೈಕ್ ಎಲ್ಲಾರ್ಗು ಕಾಯೋ ಕೈಯೇನೆ ಯಾವಾಗ ಕೊಲ್ಲೋಕ್ ಸ್ಟಾರ್ಟ್ ಮಾಡತ್ತೆ, ಅವಾಗ ನಾವ್ ಒಂದ್ ಸ್ಟ್ಯಾಂಡ್ ತಗೋಬೇಕು ಅಂತ ಕೆಲವು ಜನಗಳಲ್ಲಿ ಅನ್ಸೋದ್ ಸಹಜ. ಹಾಗಂತ ಕಾನೂನನ್ನ ಕೈಗೆ ತಗೋಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆಕ್ಚುಲಿ ನೆಕ್ಸ್ಟ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಇದು ಜಸ್ಟ್ ಇಂಟ್ರೊಡಕ್ಷನ್ ಅಂತ ನನ್ಗೆ ಅನ್ನಿಸ್ತು. ಬೀಜಮ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಆಮೇಲೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡಿರೆಕ್ಷನ್ ಆಗಿರ್ಬೋದು, ಹೀರೋ ಆಕ್ಟ್ ಮಾಡಿರೋದಾಗಿರ್ಬೋದು. ಅದರಲ್ಲಿ ಒಂದು ಕ್ಯಾರೆಕ್ಟರ್ ನನ್ ತುಂಬಾ ಇಷ್ಟ ಆಗಿದ್ದು ಶಕ್ತಿ. ಸೊ ಆ ಕ್ಯಾರೆಕ್ಟರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ಪ್ರತಿಯೊಬ್ಬರಿಗೂ ಅನ್ಯಾಯ ಆದಾಗ ಹೆಣ್ಣಾಗ್ಲಿ ಗಂಡಾಗ್ಲಿ ಹೇಗೆ ಎದ್ ನಿಂತ್ಕೋತಾರೆ ಅಂತ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಇಷ್ಟ ಆಯ್ತು.
ಇದೆ ಮೂವಿ. ಅಂಡ್ ಹುಡುಗಿಗೆ ಜಾಸ್ತಿ ದುರಹಂಕಾರ ಇರಬಾರ್ದು, ಜೆಲ್ಲಸ್ ಇರಬಾರ್ದು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಕೇಶವ್ ಶೆಟ್ಟಿ ಸರ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಮೇಘಾ ಶೆಟ್ಟಿ ಅವ್ರದ್ದು ಆಕ್ಟಿಂಗ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು. ಸೊ ನಾನಂತೂ ನೆಕ್ಸ್ಟ್ ಪಾರ್ಟ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ವೇಟ್ ಮಾಡ್ತಿದ್ದೀನಿ. So all the best movie, thank you.
ತುಂಬಾ ಚೆನ್ನಾಗಿದೆ sir movie. Action oriented movie ಆಗಿದೆ. ಆ, ಕೇಶವ್ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಆ, ಆಮೇಲೆ ಮೇಘನಾ ಮ್ಯಾಮ್ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಸರ್. Thank you.
Movie ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ರು ಬಂದ್ ನೋಡ್ಬೇಕು ಥಿಯೇಟರ್ ಅಲ್ಲಿ. Thank you.
ಒಳ್ಳೆ ಆಕ್ಷನ್ ಓರಿಯೆಂಟೆಡ್ ಮೂವಿ. ಹೀರೋ ಮಾತ್ರ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಕನ್ನಡ ಫಿಲಮ್ ನ ಥಿಯೇಟರ್ಗೆ ಬಂದು ನೋಡಿ. Thank you.
Movie ತುಂಬಾ ಚೆನ್ನಾಗಿದೆ.
ಮೇಡಮ್.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲ ಥಿಯೇಟರ್ ಬಂದು ನೋಡಿ.